ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, DD Nodi Kushi Padi ನನ್ನ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಮೆಲ್ಬೋರ್ನ್ನಲ್ಲಿ ಇರುವಂಥ ಸಾಯಿಬಾಬನ ಗುಡಿಗೆ ಬಂದಿದ್ದೀನಿ. ಬನ್ನಿ, ನಾನು ಏನು ನೋಡ್ತೀನಿ ಅದನ್ನು ನಿಮಗೂ ತೋರಿಸ್ತೀನಿ. ಆ ಬಾಬನ ಹತ್ರ ಹೋಗಿ ಬೇಡ್ಕೊಂಡು ಅವನ ಆಶೀರ್ವಾದ ಪಡೆಯೋಣ. ನಿಮಗೂ ಆ ಆಶೀರ್ವಾದ ಸಿಗಲಿ ಅಂತ ಬೇಡ್ಕೊಳ್ತೀನಿ. ಬನ್ನಿ, ಮತ್ತೆ ಯಾಕೆ ತಡ, ಹೋಗೋಣ.
ತಾಯಿ ನೀನಯ್ಯ, ತಂದೆ ನೀನಯ್ಯ, ಶರಣೆಂದೇವಯ್ಯ ಶಿರಡಿ ಬಾಬಯ್ಯ.
ತಾಯಿ ನೀನಯ್ಯ, ತಂದೆ ನೀನಯ್ಯ, ಶರಣೆಂದೇವಯ್ಯ ಶಿರಡಿ ಬಾಬಯ್ಯ.
ನೀನಯ್ಯ ಗುರುವು, ನೀನಯ್ಯ ಅರಿವು, ನೀನಯ್ಯ ಇಹವು, ನೀನಯ್ಯ ಪರವು, ಧ್ವನಿಯು ನೀನಯ್ಯ, ಉದಿಯು ನೀನಯ್ಯ, ಶರಣೆಂದೇವಯ್ಯ ಶಿರಡಿ ಬಾಬಯ್ಯ.
ತಾಯಿ ನೀನಯ್ಯ, ತಂದೆ ನೀನಯ್ಯ, ಶರಣೆಂದೇವಯ್ಯ ಶಿರಡಿ ಬಾಬಯ್ಯ.
ದತ್ತಾತ್ರೇಯ ರೂಪನೇ ಜೈ ಜೈ ಸಾಯಿ ಬಾಬಾ, ಆತ್ಮಜ್ಞಾನ ದೀಪನೇ ಜೈ ಜೈ ಸಾಯಿ ಬಾಬಾ, ನಿನ್ನ ನಾಮಗಾನ ಕೇಳು ಸಾಯಿ ರಾಮ್ ಸಾಯಿ ರಾಮ್ ಸಾಯಿ ರಾಮ್, ಓ ಬಾಬಾ ಸಾಯಿ ರಾಮ್, ಸಾಯಿಶಾ ಬಾಬಾ ಸಾಯಿ ರಾಮ್ ಸಾಯಿ ರಾಮ್.
ದತ್ತಾತ್ರೇಯ ರೂಪನೇ ಜೈ ಜೈ ಸಾಯಿ ಬಾಬಾ, ಆತ್ಮಜ್ಞಾನ ದೀಪನೇ ಜೈ ಜೈ ಸಾಯಿ ಬಾಬಾ, ನಿನ್ನ ನಾಮಗಾನ ಕೇಳು ಸಾಯಿ ರಾಮ್ ಸಾಯಿ ರಾಮ್ ಸಾಯಿ ರಾಮ್, ಓ ಬಾಬಾ ಸಾಯಿ ರಾಮ್, ಸಾಯಿಶ ಬಾಬಾ ಸಾಯಿ ರಾಮ್ ಸಾಯಿ ರಾಮ್.
ನೀನಯ್ಯ ವಿಶ್ವಂಬರನು, ನೀನಯ್ಯ ಪೈಗಂಬರನು, ನೀನಯ್ಯ ಶ್ರೀ ಖಂಡೋಬಾ, ನೀನಯ್ಯ ಶ್ರೀ ವಿಠೋಬಾ, ನೀನಯ್ಯ ಗೀತಾ ಸಾರ, ನೀನಯ್ಯ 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 ಗೀತಾ ಸಾರ, ನೀನಯ್ಯ ಶ್ರೀ ಗುರುನಾನಕ್, ನೀನಯ್ಯ ಸಬ್ಕಾ ಮಾಲಿಕ್.
जय हे
नमः। ॐ पुरुषोत्तमाय नमः। ॐ सत्यतत्त्वबोधकाय नमः। गुरु साईनाथ महाराज की जय। ॐ धूरपि धूरपधूरपन्तं धूरपदञ्जो समान धूरमः ओयं प्रतिगृह्यताम्। धूपदीपान्ते नैवेद्यं निवेदयामि। भोज्यं च नैवेद्यं प्रतिगृह्यताम्। ॐ प्राणाय स्वाहा। ॐ अपानाय स्वाहा। बाबारमावर शुद्धभस्ति चंद्रभागा भावपुण्डलिक जागा पुण्डलिक जागा भावपुण्डलिक जागा। आनंद सद्गुरु साईनाथ महाराज की जय।
ಜೈ ಸಾಯಿರಾಮ್.